ಹನುಮಂತರಾಯಪ್ಪ, ಮಂಜುನಾಥ ನಿರ್ಮಿಸಿರುತ್ತಾರೆ, ಅದನ್ನು ತೆರವುಗೊಳಿಸುತ್ತಿಲ್ಲ ಎಂದು ಆರೋಪಿಸಿರುತ್ತಾರೆ. ವಿಚಾರಣಾ ಕಾಲಕ್ಕೆ ಎದುರುದಾರರು ಹಾಜರಿದ್ದು, ಸದರಿ ಕಾಲುದಾರಿ ಮೊದಲಿಗೆ ಕಾಲುದಾರಿ ಇದ್ದು, ಸದರಿ ಕಾಲುದಾರಿಯು ಈಗ ಮುಖ್ಯ ರಸ್ತೆ ಟಾರ್ ರಸ್ತೆಗೆ ಸೇರಿಕೊಂಡಿದ್ದು, ಯಾವುದೇ ಕಾಲುದಾರಿ ಇರುವುದಿಲ್ಲವೆಂದು, ಸದರಿ ಪೆಟ್ಟಿಗೆ ಅಂಗಡಿಯು ಖಾಸಗಿ ಜಮೀನಿನಲ್ಲಿ ಇರುವುದರಿಂದ ಯಾವುದೇ ಕ್ರಮ ತೆಗೆದುಕೊಳ್ಳಲು ಸಾಧ್ಯವಿಲ್ಲವೆಂದು ನುಡಿಯುತ್ತಾರೆ. ಈ ಬಗ್ಗೆ ಸಿವಿಲ್ ನ್ಯಾಯಾಲಯದಲ್ಲಿ ಪಕ್ಷಗಾರರ ನಡುವೆ ದಾವೆ ಇರುವುದನ್ನು OS number 95/2021. ಅಲ್ಲ, ಕರ್ತವ್ಯ ಲೋಪ ಆಗಿರ್ತಕ್ಕಂಥ ಅಂಥದ್ದು ನೋಡ್ಬೋದು. ಕಾಂಪ್ಲಿಕೇಟೆಡ್ ಕೋರ್ಟ್ನಲ್ಲಿ ತೀರ್ಮಾನ ಆಗಿರೋ ಕೆಲವು ಪೆಂಡಿಂಗ್ ಇರೋವು ಅದನ್ನೆಲ್ಲ ನೀವು ಮಾಡಿ ಅಂತ ಕೊಟ್ಟರು ನಾವೇನು ಮಾಡೋದು? ಅದು ಸ್ಪೆಸಿಫಿಕ್ ಆಗಿ ಮಾಡಬಾರದು ಅಂತ ಇದೆ ಕಾನೂನಿನಲ್ಲಿ. ಏನಾಯ್ತು?
ಸರ್, ಈ ಬಗ್ಗೆ ಸಿವಿಲ್ ನ್ಯಾಯಾಲಯದಲ್ಲಿ ಪಕ್ಷಗಾರರ ನಡುವೆ ದಾವೆ ಇರುವುದರಿಂದ OS number 95/21.
OS number
95/21, 2021.
2021 ಬಾಕಿ ಇರುವುದು ಕಂಡುಬರುತ್ತದೆ. ವ್ಯತಿರಿಕ್ತ ಆದೇಶಗಳನ್ನು ಮಾಡಲು ತಡೆಗಟ್ಟುವ ಉದ್ದೇಶದಿಂದ ನ್ಯಾಯಾಲಯದ ಅಂತಿಮ ತೀರ್ಮಾನವಾದ ನಂತರ ಅವಶ್ಯಕತೆ ಇದ್ದಲ್ಲಿ ದೂರುದಾರರು ಮತ್ತೊಮ್ಮೆ ಲೋಕಾಯುಕ್ತ ಸಂಸ್ಥೆಯನ್ನು ಸಂಪರ್ಕಿಸುವ ಹಕ್ಕನ್ನು ಕಾಯ್ದಿರಿಸಿ ಪ್ರಸ್ತುತ ಪ್ರಕರಣವನ್ನು ಮುಕ್ತಾಯಗೊಳಿಸಲಾಯಿತು.
ಎದುರುದಾರರು ಹನುಮಂತರಾಯ, ತಹಸೀಲ್ದಾರರು ಚಿಂತಾಮಣಿ, PDO Talagavara ಗ್ರಾಮ ಪಂಚಾಯತ್.
ಸರ್ವೆ ಸರಿಯಾಗಿ ಮಾಡಿದ್ರೆ ಅಪೀಲ್ ಹಾಕಬೇಕು.
ಅಲ್ಲ, ನಮ್ಮ ತಕರಾರು ಸರ್ವೆ ಮಾಡಿ ಇದನ್ನು ಹದ್ದುಬಸ್ತು ಮಾಡಿ ಬೌಂಡ್ರಿ ಹಾಕಿ ಅಂತ ಹೇಳಿದ್ದಾರೆ ಲೋಕಾಯುಕ್ತ ಆದೇಶದಲ್ಲಿ. ಬಟ್ ಸರ್ವೇನೇ ಸರಿಯಾಗಿಲ್ಲ ಅಂತ ನಮ್ಮದು ಅಬ್ಜೆಕ್ಷನ್ ಸರ್. ಈಗ 16 ಕಾನ್ಸ್ಟಿಟ್ಯೂಷನ್.
ಮೂಲ 16 ಬಾಂದ್ಕಲ್ ಟೋಟಲ್. ಈಗ ಇವ್ರು ಮಾಡಿದ್ರು ರೀಸೆಂಟ್ ಆಗಿ ಸರ್ವೆ ಮಾಡೋದು. ಇದು ಕುಂಟೆ, ಸರ್ಕಾರಿ ಕುಂಟೆ ಜಾಗ 1 ಎಕರೆ 4 ಗುಂಟೆ.
ಏನದು ಕುಂಟೆನಾ?
ಕುಂಟೆ ಜಾಗ ಸರ್ಕಾರಿ 1 ಎಕರೆ 4 ಗುಂಟೆ
ಎಷ್ಟು ಬರ್ತದೆ ಅಳತೆ ಈಗ? ಕರೆಕ್ಟಾಗಿದೆಯಲ್ಲ ಮತ್ತೆ? ಅಳತೆ ಏನು ವೇರಿಯೇಷನ್?
ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಏನಾಗಿದೆ ಇಶ್ಯೂಸು, ಮೂಲ ಇರೋದು ಈ ಥರ, ಮೂಲ ಇರೋದು ಈ ಥರ.
ಹಂಗೆ ಅಳತೆ ಹೆಚ್ಚು ಕಮ್ಮಿ ಇದೆಯಾ?
ಅಳತೆ ಏನಾಗಿದೆ, 16 ಬಾಂದ್ಕಲ್ ಹಾಕಿಲ್ಲ ಅವರು, 2 ಬಾಂದ್ಕಲ್ ಮಿಸ್ ಮಾಡಿದ್ದಾರೆ.
ಅಳತೆ ಹೆಚ್ಚು ಕಮ್ಮಿ ಆಗಿದೆಯಾ ಅಂತ ನಾನು ಕೇಳ್ತಾ ಇರೋದು.
ಅದು ಗೊತ್ತಾಗ್ತಿಲ್ಲ ಸ್ವಾಮಿ, ಬಾಂದ್ಕಲ್ ಹಾಕಿದ್ರೆ ಅದು ಗೊತ್ತಾಗುತ್ತೆ.
ಅಳತೆ ಹೆಚ್ಚು ಕಮ್ಮಿ ಆಗಿಲ್ಲ, ಸ್ವಲ್ಪ ವೇರಿಯೇಷನ್ ಆಗೋದು ಸಹಜ.
ಇಲ್ಲ ಇಲ್ಲ, ಅಲ್ಲಿ ಹೇಗಾಗಿದೆ, 4 ಗುಂಟೆ ಇಶ್ಯೂಸು ಹಿಂದೂ ಮುಂದೆ ಕಾಣಿಸ್ಕೊಂಡಿದೆ. 16 ಬಾಂದ್ಕಲ್ಗೆ 15 ಬಾಂದ್ಕಲ್ ಮಾತ್ರ ನಮ್ಮ ಆಂಜನಪ್ಪನವರು ಗುರುತಿಸ್ಬಿಟ್ಟು ಹೋದ್ರು. ಇನ್ನೆರಡು ಅಂತ ಅವತ್ತಿಂದ ಕೇಳ್ತೀವಿ ಸರ್, ತಮ್ಮ ಬೇರೆ ಲೋಕಾಯುಕ್ತರಲ್ಲಿ ಹೇಳಿ ಅಂತಾರೆ. ಇದರಲ್ಲಿ ಇಶ್ಯೂಸ್ ಏನಾಗಿದೆ ಸ್ವಾಮಿ, ಒಬ್ಬರು ಶ್ರೀನಿವಾಸ್ ಬಿನ್ ಗೋಪಾಲ್ಗೌಡ ಅಂತ ಅರ್ಜಿ ಹಾಕಿದ್ದಾರೆ. ಇದರಲ್ಲಿ ಅವರೇ ಅರ್ಜಿ ಹಾಕಿದ್ದಾರೆ 2022ರಲ್ಲಿ. ಅವ್ರೇನು ಹೇಳ್ತಾರೆ, ನಮಗೆ ಕೋರ್ಟಲ್ಲಿ ಆದೇಶ ಆಗಿದೆ, ಅದ್ರ ಪ್ರಕಾರ ಮಾಡಿಕೊಡ್ರಿ ಅಂತ ಹೇಳ್ತಾರೆ. ಅವರೆಲ್ಲೂ ಸರ್ವೆ ನಂಬರ್ 2ನ್ನು ಮೆನ್ಷನ್ ಮಾಡಲ್ಲ, ಖಾತಾ ನಂಬರ್ನ ಮೆನ್ಷನ್ ಮಾಡಲ್ಲ. ಸರ್ವೆ ನಂಬರಲ್ಲಿ ಯಾರಿಗೂ ಖಾತೆ ಮಾಡ್ಕೊಡೋಕೆ ಬರಲ್ಲ. ಆದರೆ ನಮ್ಮ ಹಳೆ ತಹಸೀಲ್ದಾರ್ ಇದ್ದರು 2022ರಲ್ಲಿ, ಮುನ್ಸ್ವಾಮಿ ರೆಡ್ಡಿ ಅಂತ, ಅವ್ರ ಸ್ಟೇಟ್ಮೆಂಟಲ್ಲಿ ಕೊಡ್ತಾರೆ ನಮ್ಮ ಲೋಕಾಯುಕ್ತ ರಿಪೋರ್ಟಲ್ಲಿ.
ಪ್ರಶ್ನೆ ಇರೋದು ಕುಂಟೆದು.
ಕುಂಟೆ ಈಗ ತಹಸೀಲ್ದಾರ್ ಕೊಟ್ಟಿರೋದು
ಹಾಂ, ಒಂದು ನಾನು ಕೇಳೋದು, ಕುಂಟೆಯಲ್ಲಿ ಏನಾದರೂ ಗ್ರ್ಯಾಂಟ್ ಮಾಡಿದಾರ ಬೇರೆಯವ್ರಿಗೆ? ಎರಡನೇದು, ಈಗ ಸ್ಕೆಚ್ಚು ಸ್ವಲ್ಪ ಮಾಡಿಫಿಕೇಶನ್ ಇದ್ದರೂ ಕೂಡ ಅಳತೆನಲ್ಲಿ ಎಕ್ಸ್ಟೆಂಟ್ ಹೆಚ್ಚು ಕಮ್ಮಿ ಆಗಿದೆಯಾ?
ಇಲ್ಲ,
ಇಲ್ಲ ಅಂದ್ರೆ ಮುಗೀತಲ್ಲ.
ಇಶ್ಯೂಸ್ ಇರೋದು 2020.
ಇಶ್ಯೂಸ್ ಎಲ್ಲ ಕೋರ್ಟ್ನಲ್ಲಿ ಮಾಡ್ಕೊಳ್ಬೇಕು, ಇಲ್ಲೆಲ್ಲ ಮಾಡೋದು.
ಅಲ್ಲ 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 ಅಲ್ಲ, ನಮ್ಗೆ ಅರ್ಥ ಆಗಿದೆ. ತಹಸೀಲ್ದಾರ್ ತಮ್ಗೊಂದು ರಿಪೋರ್ಟ್ ಹಾಕ್ತಾರೆ. ಇದು ತುಂಬ ಇವರು ಮಾಡಿರೋ ಅಕ್ರಮಕ್ಕೆ ಕಣ್ಮುಂದೆ ಕಾಣಿಸ್ತದೆ. ಏನು ಹೇಳ್ತಾರೆ, ಕಲ್ಯಾಣ ಗಿಡ ಮರಗಳನ್ನು ಸ್ವಚ್ಛಗೊಳಿಸಿ ಸ್ವಚ್ಛ ಮಾಡಲಾಗಿದೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಸ್ತಾಂತರಿಸಲಾಗಿದೆ.
ಮಾಡಿದ್ದಾರೆ,
ಸದರಿ ಮುತ್ತನದಳ್ಳಿ ಗ್ರಾಮದ ಸರ್ವೆ ನಂಬರ್ 2ರಲ್ಲಿ 1 ಎಕರೆ 4 ಗುಂಟೆ ಪೈಕಿ 30 30 ಅಡಿ ವಿಸ್ತೀರ್ಣವನ್ನು OS number 87/99 ಆದೇಶದಂತೆ ಯಾವುದೇ ತೊಂದರೆ ಇಲ್ಲದೆ ಅನುಭವಿಸಿಕೊಳ್ಳಲು ಆದೇಶ ಮಾಡಿರ್ತಾರೆ. ಪ್ರತಿಯನ್ನು ಈ ಪತ್ರದೊಂದಿಗೆ ಲಗತ್ತಿಸಿದ ವಾಸ್ತವಾಂಶದ ವರದಿಯನ್ನು ನೀಡಿದ್ದೇನೆ.
ಕರೆಕ್ಟ್ ಆಗಿದೆ, ಏನು ತಪ್ಪೇನಿದೆ?
ಅವ್ರು ಹೇಳ್ತಿರೋದು 30 30 ಕೋರ್ಟ್ ಮಾಡೇ ಇಲ್ಲ, ಕೋರ್ಟ್ ಆದೇಶನೇ ಮಾಡಿಲ್ಲ.
ಹಾಂ,
30 30 ಸರ್ವೆ ನಂಬರ್ 2ರಲ್ಲಿ 30 30 ಆದೇಶನೇ ಮಾಡಿಲ್ಲ. ಖಾತಾ ನಂಬರ್ ಮೇಲೆ ಅವ್ರು ಆದೇಶ ತಗೊಂಡಿದ್ದಾರೆ, ಸರ್ವೆ ನಂಬರ್ 2ರಲ್ಲಿ ಎಲ್ಲೂ ಆದೇಶ ಮಾಡಿಲ್ಲ. ಸೊ ಇವರು ಮಿಸ್ಗೈಡ್ ಮಾಡ್ತಿದ್ದಾರೆ ಡಿಪಾರ್ಟ್ಮೆಂಟ್. ಈಗ ಎಲ್ಲ ಸರ್ಟಿಫೈಡ್ ಡಾಕ್ಯುಮೆಂಟ್ಸ್ ಸಮೇತ
ಏನ್ರಿ ಅದು?
ನೋಡಿ, ಸಿಗ್ನೇಚರ್ ಸಮೇತ
ಅಲ್ರಿ, ಅದು 30 ಇಂಟು 30 ಎಲ್ಲಿ ಕೋರ್ಟ್ ಆರ್ಡರ್ ಎಲ್ಲಿದೆ ರೀ?
ಪಂಚಾಯತಿಯಲ್ಲಿ ಖಾತೆ ಆಗಿದೆ ಅಂತ ಹೇಳ್ತಾರೆ ಸರ್. ಬಟ್ ಇಲ್ಲಿ ಯಾರಿಗೂ ನೀಟಾಗಿ ಯಾರು ಕೂಡ ಅನುಭವದಲ್ಲಿಲ್ಲ, ಯಾರಿಗೂ ಅನುಭವ ಕೊಟ್ಟಿಲ್ಲ. ಮತ್ತೆ ಅದರಲ್ಲಿ ಇದ್ದಾರೆ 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 20 ಗುಂಟೆ ಅನುಭವದಲ್ಲಿದ್ದಾರೆ ಸ್ವಾಮಿ.
ಏನೋ ಉಳುಮೆ ಮಾಡ್ಕೊಂಡಿದ್ದಾರಾ? ಅಲ್ಲ, ಉಳುಮೆ ಮಾಡ್ಕೊಂಡಿದ್ದಾರೆ ಏನಾದ್ರು?
30 30 ತೋರಿಸ್ಕೊಂಡು
ಮಾಡ್ಬೋದು.
ನಿವಾರಣೆ ಮಾಡೋದು.
ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳಾಯ್ತು. ಅದ್ರಲ್ಲಿ ಇಲ್ಲೀಗಲ್ ಹಿಂದೆ ಖಾತೆ ಆಗಿದೆ, ಅದು ಅವ್ರವ್ರ ಖಾತೆ
ಅದೇ ಖಾತೆ ಮಾಡಕ್ಕೆ ಬರುತ್ತೆ.
ಕೊಡಿ, ಡೆವಲಪ್ಮೆಂಟ್ ಮಾಡ್ತಾರೆ ಬಿಡಿ ಆಮೇಲೆ ಮುಂದೆ.
ಅಲ್ಲ, ತೆರವುಗೊಳಿಸಲಿಲ್ಲ, ಕಾಂಪೌಂಡ್ ಮಾತ್ರ ಹಾಕೊಂಡಿದ್ದಾರೆ. ಇದೆಲ್ಲ ಒತ್ತುವರಿ ಆಗಿದೆ, ಇದು ತೊಂದರೆ ಇದೆ.
ಒತ್ತುವರಿ ಅಂದ್ರೆ ಹೆಂಗ್ರಿ ಇದು? ಯಾರ್ರೀ ಒತ್ತುವರಿ ಮಾಡಿರೋದು? ಬೌಂಡ್ರಿ ಮಾಡಿ ಈಗ ಕಾಂಪೌಂಡ್ ಹಾಕೊಂಡ್ಮೇಲೆ ಒತ್ತುವರಿ ಎಲ್ಲಿಂದ ಬಂತ್ರಿ?
ಕಾಂಪೌಂಡ್ ಹಾಕಿಲ್ಲ,
ನೀವೇ ಹೇಳಿದ್ರಲ್ಲ ಈಗ
ಎಲ್ಲಿ ಹಾಕಿಲ್ಲ, ಕಾಂಪೌಂಡ್ ಹಾಕಿಲ್ಲ. ಕಾಂಪೌಂಡ್ ಮಾಡಬೇಕು ಅಂತ ಆದೇಶ ಮಾಡಿದ್ರು.
ಟ್ರೆಂಚ್ ಹೊಡೆದಿದ್ದೀರ. ಹಾಂ, ಹಂಗೆ ಮಾಡೋದು ಫಸ್ಟ್.
ಒಂದ್ ಸೈಡ್ ಟ್ರೆಂಚ್ ಹೊಡೆದಿದೆ. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಮೇಡಮ್ ಅವ್ರು ಮಾಡಿದ್ರು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು ಮೇಡಮ್ ಅವರು.
ರೀ, ನಮ್ಮ ಆಫೀಸರ್ ಯಾಕೆ ಸುಳ್ಳು ಹೇಳ್ಬೇಕ್ರಿ? ತಿಪ್ಪೆ ಹಾಕೊಂಡಿರೋದಕ್ಕೆ ಬಿಟ್ಟಿದ್ದೀರಾ? ಕರೆಕ್ಟ್ ಸರ್, ಯಾರಾದರೂ ಆಗಲಿ ಇವಾಗ. ಅಲ್ರಿ, ಅಲ್ಲಿ ತನಕ ತಿಪ್ಪೆ ಹಾಕಕ್ ಬಿಡ್ತೀರಾ? ಕ್ಲೀನ್ಲಿನೆಸ್ ಮಾಡಬೇಕು ಅಂತಂದ್ರೆ ತಿಪ್ಪೆ ಹಾಕೋದು ಅಂತನಾ? ತಿಪ್ಪೆ ತೆಗಿಸ್ಬೇಕಲ್ಲ. ಹಾಂ, ಕ್ಲಿಯರ್ ಮಾಡಿ ನೀವು ಟ್ರೆಂಚೆಲ್ಲ ಸುತ್ತಲೂ ಉಳಿಸಿ ಆ 1 ಎಕರೆ 4 ಗುಂಟೆ ಒಳಗೆ ಯಾರು ಯಾರೂ ಬರಬಾರ್ದು ಅಲ್ಲಿಗೆ. ಅರ್ಥ ಆಯ್ತಾ? ಯಾವುದೇ ಮನೆ ಗಿನೆ ಏನೇ ಇದ್ರು ಕುಂಟೆ ಒಳಗಿದ್ರೆ ಕೋರ್ಟ್ ಆರ್ಡರ್ ಇದ್ರೆ ಹಾಕೊಂಡು ಇಲ್ಲ. ಮತ್ತೆ ಅದಕ್ಕೆ ಕೋರ್ಟ್ ಆರ್ಡರ್ ಇಲ್ಲ ಅಂತಂದ್ರೆ ಅದಕ್ಕೆ ಹೆಂಗೆ ರಕ್ಷಣೆ ಕೊಡ್ತೀರಾ ನೀವು? ಅದೋದ್ ಬಿಡಿ, ಆರ್ಡ್ರು ಈ ಸೂಪರ್ ಸೀಡ್ ಆಯ್ತು ಇದರಿಂದ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಎಷ್ಟು ದಿನದಲ್ಲಿ ಮಾಡ್ತೀರಾ ಇದು? 10 ಡೇಸಲ್ಲೆಲ್ಲ ಮಾಡಿ ಕ್ಲೀನಾಗಿ ಫಿಕ್ಸ್ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ಅವ್ರಿಗೆ ನೋಟಿಸ್ ಕೊಟ್ಟು ನೀವು ಯಾವತ್ತು ಹೋಗ್ತೀರಾ ಅಂತಂದು ಕರ್ಕೊಂಡೋಗಿ ಬೇಕಾದ್ರೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಕ್ಲೀನಾಗೆಲ್ಲ ತಿಪ್ಪೆ ಗಿಪ್ಪೆ ಎಲ್ಲ ತೆಗೆಸಿ ಕ್ಲೀನ್ ಮಾಡಿಸ್ಬೇಕು. ಗೊತ್ತಾಯ್ತಾ? ನೀವು 15 ದಿವಸ ಟೈಮ್ ಕೊಡ್ತೀನಿ, ಮಾಡಿ. ಅವ್ರಿಗೆ ತಿರ್ಗಾ ನೀವು ಮಾಡಿದ್ರೆ ಇನ್ನೊಂದು ಸರಿ ಕೋರ್ಟ್ ಲೋಕಾಯುಕ್ತ ಸಂಸ್ಥೆ ಕಂಪ್ಲೇಂಟ್ ಕೊಡ್ತಾರೆ, ಅವಾಗ ತಗಲಾಕೋತೀರಿ ತಿರ್ಗಾ. ನೀವು ಟೈಮ್ ಈಗಲೇ ಎಷ್ಟು ಬೇಕೋ ಕರೆಕ್ಟಾಗಿ ತೊಗೋಬೇಕು, ಅಷ್ಟರೊಳಗೆ ಮಾಡಬೇಕು. ಅಷ್ಟರೊಳಗೆ ಮಾಡದೇ ಇದ್ದರೆ ಕ್ರಮ ತಗೋತೀನಿ. ಅವ್ರು ಇನ್ನೊಂದು ಸರಿ ಕಂಪ್ಲೇಂಟ್ ಬಂತು ಅಂತಾರೆ ಕ್ರಮ ತಗೋತೀನಿ.
ಇದರಲ್ಲಿ ಈ ಜಾಗದಲ್ಲಿ 1 ಎಕರೆ 2 ಗುಂಟೆ ಹುನ್ನಳ್ಳಿ ರಸ್ತೆ, ಒಂದು ಗ್ರಾಮಕ್ಕೆ ರಸ್ತೆ ಹಾದು ಹೋಗುತ್ತೆ. ಅದೊಂದೊಂದು ರಸ್ತೆ ಹೋಗುತ್ತೆ, ಎರಡು ರಚ್ಚೆ ಕಟ್ಟೆ ಇದೆ, ಒಂದು ಏಕೆ ಜನಾಂಗದ ಒಂದು ಬಾವಿ ಇದೆ.
ಅದ್ರ ಏನೇನಿದೆಯೋ ಅದನ್ನೆಲ್ಲ ಮಾಡ್ತಾರೆ ಬಿಡಪ್ಪ,
ಅದು ಹೇಗೆ ಅಂದ್ರೆ PDO ಅವ್ರ ಗಮನಕ್ಕೆ ತರೋಣ ಅಂತ. ಲಾಸ್ಟ್ ಟೈಮು ನಮಗೆ ರಸ್ತೆ ಬಿಡಬೇಕು
ಹಂಗೆ ಮಾಡೋಕ್ಕಾಗಲ್ಲ. ಅದರಲ್ಲಿ ಏನಿದೆಯೋ ಅದು, ಅದರಲ್ಲಿ ಏನಿದೆಯೋ ಅದು ಮಾಡ್ತಾರೆ. 1 ಎಕರೆ 4 ಗುಂಟೆ ಒಳಗೆ ಏನೇನಿದೆ ಒಳಗಡೆ, ಕುಂಟೆ ಒಳಗೆ ದಾರಿ ಹೆಂಗೆ ಬರ್ತೀರಿ ತೋರಿಸಿ ನಕಾಶೆನ.
ಇದೆ ಇದೆ ನಕಾಶೆ ಗುಂಟೆ ಜಾಗದಲ್ಲಿ 1 ಎಕರೆ 4 ಗುಂಟೆ
1 ಎಕರೆ 4 ಗುಂಟೆ ಒಳಗಡೆ ಬಂದು ತೋರಿಸಿ ಇದನ್ನ ರಸ್ತೆನ.
ಡಾಕ್ಯುಮೆಂಟ್ಸ್ ಕೊಟ್ಟಿರೋದು ನಕಾಶೆ.
ನಕ್ಷೆಲಿಲ್ಲ.
ನಕ್ಷೆಲಿದೆ, ನಕ್ಷೆಲಿದೆ. ಸರ್, ರಾಂಗ್ ಸಬ್ಮಿಷನ್. ನಾನು ಡಾಕ್ಯುಮೆಂಟ್ ಬೇಕಿದ್ರೆ ತೋರಿಸ್ತೀನಿ. ನೀವು
ಈಗ ತೋರ್ಸಪ್ಪ, ನಾನು I am closing this case.
ಅದು ಬ್ಯಾಗಲ್ಲಿದೆ.
ಅವ್ರಿಗೆ ಒಂದು ತಿಂಗಳು ಟೈಮ್ ಕೊಡ್ತೀನಿ. ಈಗ ಕೋರ್ಟ್ ಆರ್ಡರ್ ಇದ್ದರೆ ಬಿಟ್ಬಿಡಿ, ಕೋರ್ಟ್ ಆರ್ಡರ್ ಇಲ್ಲದೆ ಇದ್ದರೆ ಎತ್ತಾಚೆ ಹಾಕಿ ನೋಟಿಸ್ ಕೊಟ್ಟು ಕಾನೂನು ಪ್ರಕಾರವಾಗಿ.
ಏನಾಗಿದೆ, ಇವ್ರು ಕೋರ್ಟ್ ಆರ್ಡರ್ ಇದೆ ಅಂತಿದ್ದಾರೆ. ಅವ್ರು ಹೇಳಿದ್ ಮಾತ್ರ ತಾವೇ.
ನಾನು ಅದೇ ಹೇಳೋದು, ಕೋರ್ಟ್ ಆರ್ಡರ್ ಇದ್ದರೆ ಕೋರ್ಟ್ ಆರ್ಡರ್ ಪರಿಶೀಲನೆ ಮಾಡಿ, ಕೋರ್ಟ್ ಆರ್ಡರ್ ಇದ್ದರೆ ಬಿಡಿ, ಕೋರ್ಟ್ ಆರ್ಡರ್ ಇಲ್ಲ ಆಚೆಗೆ ಹಾಕಿ. ಅರ್ಥ ಆಯ್ತಾ?
ಕೋರ್ಟ್ ಆರ್ಡರ್ ಸರ್ವೆ ನಂಬರ್ 2 ಇದೇ ಕಾಪಿನ ಅವ್ರು ಕೊಟ್ಟರು. ಸರ್ವೆ ನಂಬರ್ 2 ಎಲ್ಲೂ ಖಾತಾ ನಂಬರ್ ತೋರಿಸಿದ್ರು.
ಹಾಂ
ಸರ್ವೆ ನಂಬರ್ 2ರಲ್ಲಿ ಎಲ್ಲೂ ಆರ್ಡರ್ ಆಗಿದೆ.
ಸರಿ, ಆ ಖಾತಾ ಯಾವ ನಂಬರ್ನಲ್ಲಿ ಬಂದಿದೆ ಅಂತ ನೋಡ್ಬೇಕು, ಚೆಕ್ ಮಾಡಬೇಕಲ್ವಾ? ಅದನ್ನೆಲ್ಲ ಮಾಡಿ ಪರಿಶೀಲನೆ ಮಾಡಿ. ಒಂದು ವೇಳೆ ಆ ಆದೇಶದ ಪ್ರಕಾರವಾಗಿ ನಿಮಗೆ ತಡೆ ಬರ್ತಾ ಇದೆ, ಮಾಡೋಕ್ಕಾಗಲ್ಲ ಅಂತಂದರೆ ಕರೆಕ್ಟಾಗಿ ಎಂಡಾರ್ಸ್ಮೆಂಟ್ ಕೊಡಿ. ಆ ಖಾತೆ ಹೆಂಗೆ ಬಂತು ಅದು ಹಿಂದಕ್ಕೆ ಹೋಗಬೇಕು, ಆ ಖಾತೆ ಹೆಂಗೆ ಮಾಡಿಸ್ಕೊಂಡ್ರು, ಯಾವ ಸರ್ವೆ ನಂಬರ್ನಲ್ಲಿ ಆ ಖಾತೆ ಮಾಡಿದ್ದಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡಿ ಮಾಡಿ ಮಾಡಿ. ಏನು ಇದು ದಿನಗೂಲಿ ಸೇವಾ ಭದ್ರತೆ ಬಗ್ಗೆ ಸುಳ್ಳು ದಾಖಲೆ ಕೊಟ್ಟಿದ್ರು ಅಂತ. ಸರಿ, ಅದ್ರ ಪ್ರಕಾರ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ, ಕ್ಲೋಸ್ ಮಾಡ್ತೀನಿ. ಆಗಿದೆ ಮತ್ತೆ ಆಗಿದೆಯಂತಲ್ಲ ಅವ್ರ ಮೇಲೆ ಪೆಂಡಿಂಗ್ ಇರಲಿ. ನಾವು ತೀರ್ಮಾನ ಮಾಡಿದ್ರು ಕೂಡ ನಾವು ಸರ್ಕಾರಕ್ಕೆ ಕಳ್ಸೋದು ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ಅಂತ. ಅದಾಗಲೇ ಆಗಿದೆ, ಆದ್ಮೇಲೆ KITಗೆ ಹೋಗ್ಬೇಕು ನೀವು. ಮತ್ತೆ ಹೈಕೋರ್ಟಲ್ಲಿ ಇದ್ರೆ ನಾವೇನು ಮಾಡೋದು? ಈಗ ನೀವು ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ಅಂತ ನಮ್ಮನ್ನು ಕೇಳ್ತೀರ, ಅದಾಗಲೇ ಇನಿಷಿಯೇಟ್ ಆಗಿದೆ. ಒಂದು ಹೈಕೋರ್ಟ್ನಲ್ಲಿ ಕೇಸ್ ಪೆಂಡಿಂಗ್ ಇದೆ, ಅದು ಹೈಕೋರ್ಟ್ನಲ್ಲಿ ಕೇಸ್ ಪೆಂಡಿಂಗ್ ಇರೋದು ನಿಮ್ಮ ಪಾರ್ಟಿ ಇಲ್ವಾ ನೀವು? ಇವರು ಇದ್ದಾರೆ, ಹಾಂ, ಅದು ಹೇಳಲ್ಲ ನೀವು. ಕರೆಕ್ಟಾಗಿ ಕೊಟ್ಟಿದ್ದೀರ, ಬರ್ಕೊಳ್ಳಿ. ಈಗ ಅವರು ಪ್ರೊಸೀಡಿಂಗ್ಸು ಫಾಸ್ಟಾಗಿ ಆಗ್ತಾ ಇಲ್ಲ ಅಂದರೆ ಅದು ನಾನೇನು ಮಾಡೋಕ್ಕಾಗಲ್ಲ. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಅಂತ ಇದೆ, ಅವರೇ ಅದನ್ನು ಎಂಟರ್ಟೈನ್ ಮಾಡಬೇಕು. ಅಲ್ಲಿ ಒಂದು ಅರ್ಜಿ ಕೊಟ್ಟರೆ ನೀವು ಏನಾಗಿದೆ ಅಂತ ಕೇಳ್ತಾರೆ, ಸ್ಪೀಡಾಗಿ ಮಾಡಿ ಅಂತ ಟೈಮ್ ಫಿಕ್ಸ್ ಮಾಡ್ತಾರೆ. ಅದು ನಾವು ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಸರ್ವಿಸ್ ಮ್ಯಾಟರ್ಸ್ ಎಲ್ಲನೂ ಇಲ್ಲ ಹೈಕೋರ್ಟ್ಗೆ ಹೋಗಬೇಕು, ಇಲ್ಲ ಅಂತಂದರೆ KITಗೆ ಹೋಗ್ಬೇಕು. ನೀವೇನು ಕೆಲಸ ಮಾಡ್ತೀರಾ? ಹಾಂ, ಟೀಚರ್. ನಿಮಗೆ ಗೊತ್ತಿಲ್ವಾ KIT ಇರೋದು? ಗೊತ್ತಿದೆ, ಹೋಗಲ್ಲ ಅಲ್ಲಿಗೆ. ಯಾಕೆ?
ಬಂದಾಗ ಬಂದಿದ್ದಕ್ಕೆ ಬಂದಿದೆ.
ಅಲ್ಲ, ಆಯ್ತು, ಅವ್ರು ಮಾಡ್ತಾರೆ. ಮಾಡಿದ್ರೆ ಸ್ಪೀಡ್ ಅಪ್ ಮಾಡೋದಕ್ಕೆ ಮಾಡಬೇಡ, ಮಾಡಬೇಕು ಅಂತಂದರೆ ಅಲ್ಲಿ ಡೈರೆಕ್ಷನ್ ಅಲ್ಲಿ ಕೊಡಬೇಕು. ನಾನು ಆದಷ್ಟು ಶೀಘ್ರವಾಗಿ ಮಾಡಿ ಅಂತೇಳಿ ಕ್ಲೋಸ್ ಮಾಡ್ತೀನಿ. ಮತ್ತು ಹೈಕೋರ್ಟಲ್ಲಿ ಸ್ಟೇ ಇದ್ರೆ ಹೆಂಗೆ ಮಾಡ್ತಾರೆ? ಹಾಕಿದ್ದಾರೆ, ಕೋರ್ಟ್ನವ್ರು ಮಾಡಬೇಕು. ನಾವು ಹೈಕೋರ್ಟ್ನವ್ರಿಗೆ ನಾನು ಡೈರೆಕ್ಷನ್ ಕೊಡೋಕ್ಕಾಗತ್ತೆ? ಆಯ್ತು, ಬರ್ಕೊಡಿ. ದೂರುದಾರರು ಹಾಗೆ ಬರ್ಕೊಡಿ. ಇಲ್ಲಪ್ಪ, ಕೊಟ್ಟಿಲ್ಲ ನೀವು, ಇನ್ನ ಬಂದಿಲ್ಲ ನಮಗೆ. ಕಾಪಿ ಎಲ್ಲಿದೆ? ಅವ್ರ ಕಂಪ್ಲೇಂಟ್ಗೆಲ್ಲ ಉತ್ತರ ನಾವು ಇನ್ವೆಸ್ಟಿಗೇಷನ್ ಮಾಡಿಸಿ ರಿಪೋರ್ಟ್ ಕಾಪಿ ಕಳಿಸಿದ್ದೀವಿ ನಿಮಗೆ.
ಇವರು ಲಾಯರ್
ಹಾಂ, ಕೊಡ್ತೀನಿ ಅಂತ ಹೇಳ್ರಿ ಮತ್ತೆ ನಿಮ್ಮ ಆಫೀಸ್.